Welcome back to my channel. May ಹತ್ತನೇ ತಾರೀಕು ಶುಕ್ರವಾರ ನಮಗೆ ಅಕ್ಷಯ ತೃತೀಯ ಗಳಿಗೆಗಳು ಬಂದೇ ಬಿಡ್ತು ಸ್ನೇಹಿತರೆ. ತುಂಬ ಜನ ಏನು ಅಂದ್ಕೊಳ್ತಾರೆ, ಬೆಳ್ಳಿ ಬಂಗಾರ ಬೆಲೆ ಬಾಳುವಂತಹ ವಸ್ತುಗಳನ್ನ ಕೊಂಡ್ಕೊಂಡು ಬಂದರೆ ನಾವು ಇನ್ನೂ ಚೆನ್ನಾಗಿರ್ತೀವಿ ಅಂತಂದ್ಬಿಟ್ಟು. ಆ ರೀತಿ ಮನಸ್ಥಿತಿ ದಯವಿಟ್ಟು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ದುಡ್ಡಿದ್ರೆ ನೀವು ಆರಾಮಾಗಿ ತಗೊಂಡು ಬರಬಹುದು. ದುಡ್ಡಿಲ್ಲ ಸಾಲ ಸೋಲ ಮಾಡ್ಕೊಂಡು ತಗೊಂಡು ಬರ್ತೀವಿ ಅನ್ನುವ ಒಂದು ಯೋಚನೆ ಕೂಡ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ರೆ ಲಕ್ಷ್ಮೀದೇವಿ ಎಲ್ಲಿ ಬರ್ತಾಳೆ, ಅದೆಲ್ಲ ಬೇಕಾಗಿರಲ್ಲ. ನೀವು ತೃಪ್ತಿಯಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ಸದಾ ನೆಲೆಸುವಂತಹ ನಾನಾ ಮಾರ್ಗಗಳಿದೆ. ಆ ಸರಳ ವಿಧಾನಗಳನ್ನ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ವಿಶೇಷವಾಗಿ ಕುಬೇರರ ಯಂತ್ರವನ್ನು ಬಿಡಿಸಿ, ಮಹಾಲಕ್ಷ್ಮಿ ಕುಬೇರರು ಒಂದು ಶಿವನ ಅಧೀನದಲ್ಲಿ ಆ ದಿನ ಅಂದರೆ ಅಕ್ಷಯ ತೃತೀಯ ದಿನ ಮಹಾಶಿವನು ಆಜ್ಞೆ ಮಾಡ್ತಾರೆ ಇವರಿಬ್ರಿಗೂ, ಈ ಸಂಪತ್ತಿಗೆ ನೀವು ಅಧೀನರು ಎನ್ ಎಂತ ಹೇಳಿ ಆ ದಿನ ಹೇಳಿದಂತಹ ಒಂದು ಮಾತು. ಅದಕ್ಕೋಸ್ಕರ ತಪ್ಪದೆ ಈ ಯಂತ್ರವನ್ನು ಬಿಡಿಸಿ ಅಕ್ಷಯ ತೃತೀಯ ದಿನ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ನೀವು ಸಿದ್ಧತೆ ಪಡಿಸ್ಕೊಂಡಾಗ ಒಂದು ಪೀಠದ ಮೇಲೆ ನೀವು ಅಕ್ಕಿ ಹಿಟ್ಟಿಂದ ರಂಗೋಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಒಂದು ಚಿಕ್ಕ ಜಾರಲ್ಲೇ ನೀವು ಮನೆಯಲ್ಲೇ ಅಕ್ಕಿನ ಒಂದು ಪುಡಿ ಮಾಡಿಕೊಂಡು ಈ ರಂಗವಲ್ಲಿನ ಬಿಡಿಸ್ಕೊಳ್ಳಿ. ಅಂದರೆ ಈ ನಂಬರ್ಸ್ ಹಾಕಿ ಒಂದೊಂದು ರೂಪಾಯಿ ಎರಡು ರೂಪಾಯಿ ಎಷ್ಟಾದರೂ ಸೇಮ್ ಕಾಯಿನ್ಸು ನೀವು ಇಟ್ಟು ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣದ ಹೂಗಳನ್ನು, ಬಿಡಿ ಹೂಗಳನ್ನು ಇಟ್ಟು ಪೂಜೆ ಮಾಡಿ. ಈ ಯಂತ್ರನ ಬಿಡಿಸಿದ್ರೆ ಸಾಕು ಸ್ನೇಹಿತರೆ, ಮಹಾಲಕ್ಷ್ಮಿ ಕುಬೇರರಿಬ್ಬರು ನಮ್ಮ ಮನೆಯಲ್ಲಿ ಬಂದು ತಾಂಡವವಾಡ್ತಾರೆ. ಕುಬೇರರ ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ, ಇದನ್ನು ಕೂಡ ನೀವು ಸ್ಕ್ರೀನ್ಶಾಟ್ ಹೊಡೆದು ಹೇಳ್ಕೊಳ್ಬಹುದು. ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಇನ್ನಷ್ಟು ವಿಶೇಷವಾಗಿ ಒಂದು ಪರಿಹಾರ ಅನ್ನೋದಿದೆ ಸ್ನೇಹಿತರೆ. ಈ ಒಂದು ನಮಗೆ ಶ್ರೀಕೃಷ್ಣನು ಕುಚೇಲನು ಇಬ್ಬರು ಬಾಲ್ಯ ಸ್ನೇಹಿತರು, ಪ್ರಾಣ ಸ್ನೇಹಿತರು ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಕುಚೇಲ ಬಂದು ಕಡು ಬಡತನದಲ್ಲಿ ಹುಟ್ಟಿ ಬೆಳೆದವನು. ಶ್ರೀಕೃಷ್ಣನನ್ನು ಭೇಟಿಯಾದ ಒಂದು ಶುಭ ದಿನ ಅಂದರೆ ಅಕ್ಷಯ ತೃತೀಯ. ಆ ದಿನ ಕುಚೇಲನು ಶ್ರೀಕೃಷ್ಣನಿಗೆ ಏನು ಎತ್ಕೊಂಡು ಬರ್ತಾನೆ ಸ್ನೇಹಿತರೆ, ಅವನ ಟವಲಲ್ಲಿ ಅವಲಕ್ಕಿ ತಗೊಂಡು ಬರ್ತಾನೆ. ಆ ದಿನನೇ ಕುಚೇಲನು ಕುಬೇರ ಆಗೋದು ಸ್ನೇಹಿತರೆ. ಆ ಶುಭಗಳಿಗೆ ಅಕ್ಷಯ ತೃತೀಯ. ಅದಕ್ಕೋಸ್ಕರ ತಪ್ಪದೇ ನೀವು ಅವಲಕ್ಕಿ ಒಂದು ಮೂರು ಇಡೀ ಆದ್ರೂ ದೇವ್ರಿಗೆ ಏನು ನೈವೇದ್ಯ ಇಡಬೇಕು ಅಂತ ನಿಮಗೆ ಕನ್ಫ್ಯೂಷನಲ್ಲಿ ಕೂಡ ಇರ್ತೀರ. ಶ್ರೀಕೃಷ್ಣನನ್ನು ನೆನೆಸ್ಕೊಂಡು ಇದನ್ನ ನೆನೆಸ್ಬಿಟ್ಟು ಕ್ಲೀನಾಗಿ ತೊಳೆದು ನೆನೆಸಿ ನೀವು ಅದಕ್ಕೆ ಏನು ಸಿಹಿ ಅಂದರೆ ಬೆಲ್ಲ, ಸಕ್ಕರೆ, ಏಲಕ್ಕಿ ಈ ಥರ ಏನು ಮಿಕ್ಸ್ ಮಾಡ್ತೀರೋ, ಕೊಬ್ಬರಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀವು ಪ್ರಸಾದಕ್ಕೆ ನೈವೇದ್ಯಕ್ಕೆ ಅಂತ ಇದನ್ನ ಇಡೀ ಸ್ನೇಹಿತರೆ, ನೀವು ಕೂಡ ಕುಬೇರರಾಗ್ತೀರ. ಆಮೇಲೆ ಪೂಜೆ ಪುನಸ್ಕಾರ ಎಲ್ಲ ಮುಗ್ದೋದ್ಮೇಲೆ ಮನೆಯ ಸದಸ್ಯರೆಲ್ಲ ಇದನ್ನು ಪ್ರಸಾದದ ರೂಪದಲ್ಲೇ ತಗೊಳ್ಳಿ. ಯಾಕಂದರೆ ಇದೆಲ್ಲನೂ ಸರಳ ವಿಧಾನ, ಸರಳ ವಿಧಾನದಲ್ಲೇ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಬೆಲೆ ಬಾಳುವ ವಸ್ತುಗಳನ್ನೇ ತಗೊಂಡು ಬರಬೇಕು. ನಿಮಗೆ ಸಾಧ್ಯವಾದರೆ ತಗೊಳ್ಳಿ, ತುಂಬ ಸಂತೋಷ. ಇಲ್ಲ ಅಂದರೆ ನೋಡಿ, ಮನಸ್ಸಿಗೆ ಏನು ಘಾಸಿ ಮಾಡ್ಕೊಳ್ದೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಆ ದಿನ ನಾವು ಎಷ್ಟು ಒಳ್ಳೆ ಕೆಲಸಗಳು ಮಾಡ್ತೀವೋ, ಎಷ್ಟು ದಾನ ಮಾಡ್ತೀವೋ, ಸಾಧ್ಯ ಆದರೆ ದಾನ ಮಾಡಿ. ಅದು ಹಿಂದಿನ ವಿಡಿಯೋನಲ್ಲೂ ಕೂಡ ತಿಳಿಸಿದ್ದೀನಿ. ಅದು ಆಗಲಿಲ್ಲ ಅಂದರೆ ಈ ಸರಳ ವಿಧಾನನ ನೀವು ಫಾಲೋ ಮಾಡಿಬಿಡಿ ಸಾಕು. ನಿಮ್ಮ ಮನೆಗೆ ವರ್ಷದಲ್ಲಿ ಎಷ್ಟೊಂದು ಸಿರಿ ಸಂಪತ್ತು ಸಮೃದ್ಧಿ ಎಲ್ಲ ಬರುತ್ತೆ. ಮನೆ ಏಳಿಗೆ ಆಗುತ್ತೆ, ಮನೆಯಲ್ಲಿರುವ ಎಲ್ಲ ಸದಸ್ಯರು ಆರೋಗ್ಯದಿಂದ ಇರ್ತಾರೆ. ನೀವು ಏನು ಕೆಲಸ ಇಲ್ಲ ಅಂತ ಕೈ ಕೊಟ್ಕೊಂಡು ಕುತ್ಕೊಂಡಿದ್ರು ಕೆಲಸಗಳು ಅನ್ನೋದು ಹುಡ್ಕೊಂಡು ಬರುತ್ತೆ, ಮಕ್ಕಳಿಗೆ ಜವಾಬ್ದಾರಿ ಅನ್ನೋದು ಬರುತ್ತೆ. ಈ ರೀತಿ ಒಳ್ಳೆ ಒಳ್ಳೆ ಕೆಲಸಗಳು, ಒಳ್ಳೆ ಆಲೋಚನೆಗಳನ್ನು ನಾಳೆ ಮಾಡಿ. ಇನ್ನಷ್ಟು ನಿಮಗೆ ನಾಳೆ ಒಳ್ಳೆ ದಿನ ಅಂತ ಹೇಳ್ಬಹುದು. ಯಾಕಂದರೆ ಇದಕ್ಕೆ ಗಳಿಗೆ ಅಂತ ಇಲ್ಲ. ನಾಳೆ ಪೂರ್ತಿ ನಮಗೆ ಒಂದು ಅಕ್ಷಯ ತೃತೀಯ ದಿನ ಇರೋದ್ರಿಂದ ಯಾವ ಕಾಲನೂ ನೋಡೋದಕ್ಕೆ ಹೋಗಬೇಡಿ. ಎಲ್ಲ ಒಳ್ಳೆಯ ದಿನ ಆಗಿರೋದ್ರಿಂದ ನೀವು ತಪ್ಪದೆ ದಿನ ಪೂರ್ತಿ ನೀವು ಒಳ್ಳೆಯ ಆಲೋಚನೆಗಳಲ್ಲೇ ಇರಿ, ಒಳ್ಳೆಯ ಕೆಲಸಗಳನ್ನ ಮಾಡಿ. ಎಲ್ರಿಗೂ ಅಕ್ಷಯ ತೃತೀಯ ಎಲ್ಲ ತಂದುಕೊಡ್ಲಿ, ನಿಮಗೆ ಸಮೃದ್ಧಿಯಿಂದ ನೀವು ಇರಲಿ ಅಂತ ನಾನು ಈ ಮುಖಾಂತರ ಆಶಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.